ಇರ್ಬೇಕು. ಇವತ್ತು ತಂದಂಗೆ ಇನ್ನು ಮುಂದಿನ ಇದರಲ್ಲೂ ಕೂಡ ಕ್ರಿಯೇಟಿವಿಟಿ ಇರಲಿ. ಈಗಾಗಲೇ ನಮ್ಮ ಉಮೇಶ್ ಅವ್ರು ಹೋದ್ ಸರಿ ಹೇಳಿದ್ರು, ನಿಮ್ಮ ಈ ಒಂದು ಕಾರ್ಯಕ್ರಮಗಳು ಹೀಗೆ ಬೆಳೆದು ಕಲಾಮಂದಿರದಲ್ಲಿ ಆಗೋ ಮಟ್ಟಕ್ಕೆ ಆಗಲಿ ಅಂತೇಳಿ. ಆ ಒಂದು ದಿನಗಳು ಕೂಡ ಬೇಗ ಬರಲಿ ಅಂತ ಹೇಳ್ತಾ, ಈಗ ಕವಿಗೋಷ್ಠಿಗಳು ಮಧ್ಯಾಹ್ನದ ಮೇಲೆ ಶುರು ಆಗ್ತದೆ. ತಮಗೆಲ್ಲ ಗೊತ್ತಿರಬೇಕು, ಕವಿಗೆ ಅರಸು ಗಿರಸುಗಳ ಋಣವಿಲ್ಲ. ಅವನು ಅಗ್ನಿ ಅಗ್ನಿ ಅವ್ರು ಏನ್ ಸಂಕಲ್ಪ ಮಾಡಿದರೆ ಅದು ಈಡೇರುವಂತ ಬಲ ಚಾಮುಂಡೇಶ್ವರಿ ತಾಯಿ ಅವ್ರು ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತು ವಿರಮಿಸ್ತೇನೆ. ನಮಸ್ಕಾರ.
ಸಮರ್ಪಣೆ.